ಹಾಯ್, ಹೆಲೋ, ನಮಸ್ಕಾರ, ಅಸ್ಸಲಾಮ್ ಅಲೈಕುಮ್ friends, welcome back to my YouTube channel. ಬನ್ನಿ ಫ್ರೆಂಡ್ಸ್, ಇವತ್ತಿನ ವ್ಲಾಗ್ ಸ್ಟಾರ್ಟ್ ಮಾಡೋಣ. ಎಲ್ಲರಿಗೂ ಗುಡ್ ಮಾರ್ನಿಂಗ್. ನೋಡಿ, ಬೆಳಗ್ಗೆ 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 ನಾ ರೊಟೀನ್ ಚಾಲು ಮಾಡಿದ್ದೀನಿ ಫ್ರೆಂಡ್ಸ್. ನೋಡಿ, ಇವಾಗೆ ಕಸ ಬಳಿಬೇಕು ಹೊರಗಡೆ. ಫಸ್ಟ್ ಆಫ್ ಆಲ್ ಕಸ ಬಳ್ಕೊತಾ ಇದ್ದೀನಿ ಫ್ರೆಂಡ್ಸ್. ನೋಡಿ, ಇವಾಗೆ ನಮ್ಮನೆ ಮುಂದೆ ಹೂವಿನ ಗಿಡಗಳು ಇದ್ದಾವೆ ಫ್ರೆಂಡ್ಸ್, ದಾಸವಾಳ ಹೂವಿನ ಗಿಡ. ಮತ್ತು ಅದರದ್ದೇ ಜಾಸ್ತಿ ಕಸ ಬೀಳೋದಿಲ್ಲಿ, ಮತ್ತು ಏನು ಕಸ ಇರಲ್ಲ ಜಾಸ್ತಿ. ನೋಡಿ, ಹೊಸ ವರ್ಷದ ದಿನ ನಮ್ಮ ಅಂಗಳ ಯಾವ ರೀತಿ ಕಾಣಿಸ್ತಾ ಇದೆ. ನಮ್ಮ ಓನರ್ ಅಜ್ಜಿ ಇದ್ದರೆ, ಊರಿಗೆ ಹೋಗಿದ್ದಾರಲ್ಲ ಫ್ರೆಂಡ್ಸ್, ಅವರು ಊರಿಗೆ ಹೋಗಿಲ್ಲ ಅಂದರೆ ಇಲ್ಲೆಲ್ಲ ಎಂಡಿ ಸಾರಿಸಿ ಚೆನ್ನಾಗಿ ರಂಗೋಲಿ ಹಾಕೋರು. ನೋಡಿ, ಅವರಿಲ್ಲದಕ್ಕೋಸ್ಕರ ನಮ್ಮ ಅಂಗಳ ಯಾವ ಥರ ಆಗ್ಬಿಟ್ಟೈತೆ. ಆದ್ರೂ ಇವಾಗೆ ಫಟಾಫಟ್ ಕಸ ಬಳಿದ್ಬಿಟ್ಟು ಅಂಗಳಕ್ಕೆ ನೀರು ಹೊಡಿಬೇಕು ಫ್ರೆಂಡ್ಸ್. ಕಸ ಬಳ್ಕೊತೀನಿ, ಅದಕ್ಕೋಸ್ಕರ ಇವಾಗ ನೋಡಿ ಕಸ ಬಳ್ಕೊತೀನಿ ಫ್ರೆಂಡ್ಸ್. ಮತ್ತು ಫ್ರೆಂಡ್ಸ್, ರಾತ್ರಿಯಿಂದ ನನಗೂ ಜ್ವರ ಬಂದಂಗೆ ಆಗ್ತಾಯಿದೆ ಫ್ರೆಂಡ್ಸ್. ಯಾಕಂದರೆ ಕೈಕಾಲು ನೋವು ಜಾಸ್ತಿ ಆಗ್ತಾಯಿದೆ ಫ್ರೆಂಡ್ಸ್. ಇದು ಚಳಿ ಬೇರೆ ಸ್ಟಾರ್ಟ್ ಆಗಿದೆ ಅಲ್ಲ ಫ್ರೆಂಡ್ಸ್, ಅದಕ್ಕೆ ಏನೋ ಗೊತ್ತಾಗ್ತಾ ಇಲ್ಲ. ಫುಲ್ಲು ಕೈಕಾಲು ಫುಲ್ಲು ನೋವು. ಆದ್ರೂ ಎದ್ದು ಕೆಲಸ ಮಾಡ್ಕೊತಾ ಇದ್ದೀನಿ. ಮತ್ತು ಬೇರೆ ಯಾರಿದ್ದಾರೆ ಫ್ರೆಂಡ್ಸು ಕೆಲಸ ಮಾಡೋರು? ಅದಕ್ಕೋಸ್ಕರ ನಾನೇ ಮಾಡ್ತಾಯಿದ್ದೆ. ನೋಡಿ, ಇವಾಗ ಕಸ ಬಳಿದಂತರೂ ಆಯಿತು. ಅಂಗಳಕ್ಕೆ ನೀರು ಹೊಡಿತಾ ಇದ್ದೀನಿ. ನೀರು ಹೊಡೆಯೋದು, ನೀರು ಹಾಕೋದು ಒಬ್ಬೊಬ್ಬರು ಒಂದೊಂದು ಥರ ಹೇಳ್ತಾರೆ. ಮತ್ತು ನೋಡಿ ಫ್ರೆಂಡ್ಸ್, ಅಂಗಳಕ್ಕೆ ನೀರು ಹೊಡೆದಿದ ನಂತರ ಎಷ್ಟು ಚೆನ್ನಾಗಿ ಮನೆ ಮುಂದೆ ಎಷ್ಟು ಕ್ಲೀನಾಗಿ ಕಾಣಿಸ್ತಾ ಇದೆ. ತುಂಬಾ ಚೆನ್ನಾಗಿ ಕಾಣಿಸುತ್ತೆ ಫ್ರೆಂಡ್ಸ್. ಅಂಗಳಕ್ಕೆ ನೀರು ಹೊಡೆದ್ರೇ ಒಂದು ಕಳ ಬರೋದು. ನೋಡಿ, ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ಅಲ್ವಾ? ಓಕೆ, ಇದಾದ ನಂತರ ಇವಾಗ ನೆಕ್ಸ್ಟು ಕಿಚನ್ ಗ್ಯಾಸ್ ಕಟ್ಟೆ ಕ್ಲೀನ್ ಮಾಡ್ಕೊತಾ ಇದ್ದೀನಿ ನೋಡಿ ಫ್ರೆಂಡ್ಸು. ರಾತ್ರಿಯೇ ಕ್ಲೀನ್ ಮಾಡಿದ್ದೆ, ಇನ್ನೊಂದು ಸ್ವಲ್ಪ ಇವಾಗ ಕ್ಲೀನ್ ಮಾಡ್ತಾ ಇದ್ದೀನಿ. ಸ್ವಲ್ಪ ಏನಾದರೂ ಡಸ್ಟ್ ಬಿದ್ದಿರ್ತೈತೆ, ಅದಕ್ಕೋಸ್ಕರ ಇವಾಗ ಇದು ಕ್ಲೀನ್ ಮಾಡಿದ ನಂತರ ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ. ನೋಡಿ, ಎಷ್ಟು ನೀಟಾಗಿ ಕಾಣಿಸ್ತಾ ಇದೆ ಅಲ್ಲ ಫ್ರೆಂಡ್ಸು. ಆಯಿತು, ಇವಾಗ ಇಲ್ಲಿ ನೋಡಿ, ಇವಾಗ ನಮ್ಮ ಮಕ್ಕಳಿಗೋಸ್ಕರ ಅದು ಪಾಪ್ಕಾರ್ನ್ ಬೇಕಂತೆ, ಅದು ಪಾಪ್ಕಾರ್ನ್ ರೆಡಿ ಮಾಡ್ತಾ ಇದ್ದಾರೆ ಫ್ರೆಂಡ್ಸ್. ನೋಡಿರಿ, ಇವಾಗ ಎದ್ದಿದ್ದಾರೆ ನಮ್ಮ ಹಸ್ಬೆಂಡ್. ನಮ್ಮ ಮಕ್ಕಳು ಹೇಳ್ತಾಯಿದ್ರು ಪಾಪ್ಕಾರ್ನ್ ಮಾಡಿಕೊಡ್ರಿ ಅಂತ ಹೇಳ್ಬಿಟ್ಟು. ನಾನು ಕೆಲಸ ಮಾಡ್ಕೊತಾ ಇದ್ದೀನಿ, ಸ್ವಲ್ಪ ಹುಷಾರಿಲ್ಲ ಅಂತ ಹೇಳ್ಬಿಟ್ಟು ಅವರು ಸ್ವಲ್ಪ ಹೆಲ್ಪ್ ಮಾಡ್ತಾಯಿದ್ದಾರೆ ಇವತ್ತು. ಇದು ಪಾಪ್ಕಾರ್ನ್ ಮಾಲಿಂದ ಅದು ಪ್ಯಾಕೆಟ್ ತೊಗೊಂಡು ಬಂದಿದ್ದೀವಿ ಫ್ರೆಂಡ್ಸು. ಪಾಪ್ಕಾರ್ನ್ ಮಾಡೋದು ಪ್ಯಾಕೆಟ್ ಸಿಗುತ್ತಲ್ಲ ಅದು. ಅದು ನೋಡಿ, ಅಂದರೆ ಇವತ್ತು ಮಕ್ಕಳು ಸ್ಕೂಲಿಗೆ ಹೋಗ್ತಾರಲ್ಲ ಫ್ರೆಂಡ್ಸ್, ಒಂದೆರಡು ತಾಸಿಂದು ಅಷ್ಟೇ ಇರ್ತೈತೆ. ಸ್ಕೂಲಿಗೆ ಹೋದರೆ ಜಲ್ದಿ ಬಂದುಬಿಡ್ತಾರೆ. ಹಾಗೆ ಟೈಮ್ ಪಾಸ್ಗೋಸ್ಕರ ಅಂತ ಹೇಳಿಬಿಟ್ಟು ಇದೇ ಮನೆಯಲ್ಲಿಯೇ ಮಾಡಿ ಕೊಡ್ತಾಯಿದ್ದೀವಿ. ಮತ್ತು ಇಲ್ಲಿ ನೋಡಿದರೆ ನೀರು ಬಿಸಿ ಮಾಡ್ತಾಯಿದ್ದೀವಿ. ಇವಾಗ ಮಕ್ಕಳು ಸ್ನಾನ ಮಾಡ್ಕೊತಾರೆ. ಆವಾಗಿನವರೆಗೆ ಇಲ್ಲಿ ಕಾರ್ನ್ ಫ್ಲೇಕ್ಸ್ ಇದಾವೆ ಫ್ರೆಂಡ್ಸು. ಮಾರ್ಕೆಟಿಂದ ಕಾರ್ನ್ ಫ್ಲೇಕ್ಸ್ ತೊಗೊಂಡು ಬಂದಿದ್ದೆ. ಅದೇ ನೋಡಿ ಇವಾಗೆ ತುಂಬಾ ಹೆಲ್ದಿ ಫ್ರೆಂಡ್ಸು, ತುಂಬ ಚೆನ್ನಾಗಿ ಕ್ರಿಸ್ಪಿನೇ ಇರುತ್ತೆ. ಹಾಲಲ್ಲಿ ಹಾಕಿ ಮಕ್ಕಳಿಗೋಸ್ಕರ ಕೊಡ್ತಾಯಿದ್ದೀನಿ. ನೋಡಿ, ಹಾಲು ಒಂದು ಅರ್ಧ ಲೀಟ್ರ್ ಹಾಲು ತೊಗೊಂಡು ಬಂದಿದ್ವಿ. ಚೆನ್ನಾಗಿ ಕುದಿಸಿ ಅರ್ಧ ಹಾಲು ತೆಗೆದಿಟ್ಟಿದ್ದೀವಿ. ಅದು ನಮ್ಮ ಹಸ್ಬೆಂಡ್ ಕಾಫಿ ಕುಡಿತಾರಂತೆ, ಅದಕ್ಕೋಸ್ಕರ. ಮತ್ತು ಇದು ಅರ್ಧ ಚೆನ್ನಾಗಿ ಬಿಸಿನೇ ಆಗಿಬಿಟ್ಟಿದೆ ಫ್ರೆಂಡ್ಸ್, ಅದಕ್ಕೆ ಗ್ಯಾಸ್ ಆಫ್ ಮಾಡಿದ್ದೀನಿ. ಇವಾಗೆ ಅದು ಕಾರ್ನ್ ಫ್ಲೇಕ್ಸ್ ಹಾಲಲ್ಲಿ ಅದು ಬಟ್ಲದಲ್ಲಿ ಹಾಕಿ ಕೊಡ್ತೀನಿ ಇವಾಗ ಮಕ್ಕಳಿಗೆ. ನೋಡಿ, ಇದು ತುಂಬಾ ಕ್ರಿಸ್ಪಿ ಇದೆ ಫ್ರೆಂಡ್ಸು, ಹೆಲ್ದಿ ಕೂಡ. ನಾಷ್ಟ ಇನ್ನೂ ಏನು ರೆಡಿ ಮಾಡಿಲ್ಲ. ಮಕ್ಕಳು ಇದೇ ಎಷ್ಟಿದ್ರೆ ಸಾಕು ಮಮ್ಮಿ ಅಂತ ಹೇಳ್ತಾ ಇದ್ದಾರೆ. ಯಾಕಂದರೆ ಇನ್ನೊಂದೆರಡೇ ತಾಸಿನಾಗೆ ಬಂದುಬಿಡ್ತಾರೆ ಸ್ಕೂಲಿಗೆ ಹೋಗಿ. ಆವಾಗಿನವರೆಗೆ ನಾಷ್ಟ ರೆಡಿ ಮಾಡ್ತೀನಿ ಫ್ರೆಂಡ್ಸು. ನನಗೆ ಬೇರೆ ಸ್ವಲ್ಪ ಆರಾಮಿಲ್ಲಲ್ಲ ಫ್ರೆಂಡ್ಸು, ಒಂಥರ ಆಗ್ತಾಯಿದೆ, ನಿಂದ್ರಕ್ಕೂ ಆಗ್ತಾಯಿಲ್ಲ, ಅಡುಗೆ ಮಾಡೋಕ್ಕೂ ಆಗ್ತಾಯಿಲ್ಲ. ಆದ್ರೂ ನೋಡಿ, ನಾನು ಸ್ವಲ್ಪ ಟೇಸ್ಟ್ ಮಾಡಿ ನೋಡಿದೆ, ಫುಲ್ ಟೇಸ್ಟಿಯಾಗಿತ್ತು ಫ್ರೆಂಡ್ಸು. ಹಾಲಿನ ಐಟಮ್ ಅಂದರೆ ನನಗಂತೂ ಫುಲ್ ಇಷ್ಟ. ನೋಡಿ, ನಮ್ಮ ಮಕ್ಕಳಿಗೂ ಫುಲ್ ಇಷ್ಟ ಆಯಿತು. ನೋಡಿ, ಚೆನ್ನಾಗಿದೆ ಅಂತೆ. ನೋಡಿ, ನಮ್ಮ ರಿಮ್ಶಾಫು ಯಾವ ಥರ ರೆಡಿಯಾಗಿದ್ದಾರೆ ಹೊಸ ವರ್ಷಕ್ಕೋಸ್ಕರ. ಇವರು ಅದು ನಾಷ್ಟ ಅದು ತಿನ್ನೋಷ್ಟಿಗೆ ವ್ಯಾನ್ ಬಂದುಬಿಡ್ತು ಫ್ರೆಂಡ್ಸು. ತುಂಬಾ ಬೇಗ ಬಂದ್ಬಿಡ್ತು, ಹೆಂಗೆ ಟೈಮ್ ಹೋಯ್ತು ಅಂತಲೇ ಗೊತ್ತಾಗಿಲ್ಲ. ಅಷ್ಟು ಬೇಗ 8 ಗಂಟೆ ಆಗ್ಬಿಡ್ತು. ನೋಡಿ, ಹೋಗ್ತಾ ಇದ್ದಾಳೆ, ಅಲ್ಲ ಆಫೀಸ್ ಅಂತ ಹೇಳ್ತಾ ಇದ್ದಾಳೆ ರಿಮ್ಶಾ. ಇವತ್ತು ವಾಯ್ಸ್ ಓವರ್ ಮಾಡ್ತಾಯಿದ್ದೀನಂದರೆ ಫುಲ್ ನನಗೆ ಆರಾಮಿಲ್ದಂಗೆ ಆಗ್ತಾಯಿದೆ, ಬಟ್ ಹಂಗೆ ಕೆಲಸ ಮಾಡ್ಕೊಂಡಿದ್ದೀನಿ. ಮಕ್ಕಳಿಗೆ ಸ್ಕೂಲಿಗೆ ಕಳ್ಸಿದ ನಂತರ ಮಲ್ಕೊಂಡ್ಬಿಟ್ಟಿದ್ದೀನಿ ನೋಡಿ ಫ್ರೆಂಡ್ಸ್. ಮಧ್ಯಾಹ್ನದಿಂದ ನಮ್ಮ ಹಸ್ಬೆಂಡ್ ಹಾಸ್ಪಿಟಲ್ ಕರಿತಾಯಿದ್ರು, ನಾನೇ ಹೋಗಿಲ್ಲ. ಇವಾಗ ರಾತ್ರಿ ಆಗಿದೆ, ಫುಲ್ ಜ್ವರ ಬಂದ್ಬಿಡ್ತು ಫ್ರೆಂಡ್ಸ್. ಅದಕ್ಕೋಸ್ಕರ ಮತ್ತು ನಮ್ಮ ಹಸ್ಬೆಂಡು ಹಾಸ್ಪಿಟಲ್ ಕರ್ಕೊಂಡು ಬಂದಿದ್ದಾರೆ ನೋಡಿರಿ. ಮತ್ತು ಅದಕ್ಕೆ ಇವಾಗ ನಮ್ಮ ರಿಮ್ಶಾ ವಿಡಿಯೋ ಮಾಡ್ತಾ ಇದ್ದಾಳೆ. ಮತ್ತು ಯಾಕಂದರೆ ವಿಡಿಯೋ ಮಾಡಿಲ್ಲ ಅಂದರೆ ನಿಮಗೆ ಗೊತ್ತಾಗಲ್ಲ ಫ್ರೆಂಡ್ಸ್, ನಾನು ಯಾಕೆ ನಿನ್ನೆ ವಿಡಿಯೋ ಮಾಡಿಲ್ಲ ಅಂತ ಹೇಳಿಬಿಟ್ಟು. ಅದಕ್ಕೋಸ್ಕರ ನಮ್ಮ ರಿಮ್ಶಾ ನೋಡಿ, ನಮ್ಮ ರಿಮ್ಶಾಗೆ ಹೇಳಿದ್ದಾರೆ, ಅವ್ರ ಪಪ್ಪ ಮೊಬೈಲ್ ಕೊಟ್ಟಿದ್ರು, ತೆಗಿತಾ ಇದ್ದಾಳೆ. ನನಗಂತೂ ಕುಂದ್ರಕ್ಕೂ ಆಗ್ತಾಯಿಲ್ಲ, ಆ ಥರ ಆಗ್ತಾಯಿತ್ತು ಫ್ರೆಂಡ್ಸ್. ತೋರಿಸ್ಕೊಂಡ್ವಿ, 2 ಇಂಜೆಕ್ಷನ್ ಮಾಡಿದ್ರು ನೋಡಿರಿ.
ಮತ್ತು ಇವಾಗ ತೋರಿಸ್ಕೊಂಡು ಬಂದ ನಂತರ ಇಲ್ಲಿ ನಾವು ನನ್ನ ಮೊಬೈಲಿಂದು ರಿಚಾರ್ಜು ನೆನ್ನೆನೇ ಖಾಲಿ ಆಗಿಬಿಟ್ಟೈತೆ ಫ್ರೆಂಡ್ಸ್. ಅದಕ್ಕೆ ಮತ್ತು ರಿಚಾರ್ಜ್ ಮಾಡ್ಸೋದಕ್ಕೋಸ್ಕರ ಮತ್ತು ಇಲ್ಲಿ ಬಂದ್ವಿ ಫ್ರೆಂಡ್ಸ್ ಶಾಪಿಗೆ. ಇಲ್ಲಿ ನಮ್ಮ ರಿಮ್ಶಾಗೆ ನೋಟ್ಬುಕ್ ಬೇಕಂತೆ, ನೋಟ್ಬುಕ್ಕು ಎಲ್ಲ ತುಂಬಿಟ್ಟೈತಂತೆ ಫ್ರೆಂಡ್ಸ್. ಅದಕ್ಕೋಸ್ಕರ ನಮ್ಮ ರಿಮ್ಶಾಗೆ ತೊಗೊಂಡ್ರೆ ಮತ್ತು ನಮ್ಮ ಫೈಜಾನ್ದು ಅವನಿಗೂ ಬೇಕಂತೆ. ಅದಕ್ಕೋಸ್ಕರ ನಮ್ಮ ಫೈಜಾನ್ಗೆ ಮತ್ತು ರಿಮ್ಶಾಗೆ ಒಂದೊಂದು ಎರಡು ನೋಟ್ಬುಕ್ಕು ತೊಗೊಂಡಿವಿ. ರಿಚಾರ್ಜ್ ಮಾಡಿಸೋದು ಗೊತ್ತಿತ್ತು ಫ್ರೆಂಡ್ಸು, ನೋಟ್ಬುಕ್ಕೂ ಸಿಗ್ತಾವೆ ಇಲ್ಲಿ ಅಂತ ಗೊತ್ತಿದ್ದಿಲ್ಲ. ಒಂದೇ ಅಂಗಡಿಯಲ್ಲಿ ಎರಡು ಕೆಲಸಗಳಂತೂ ಆಯಿತು ಫ್ರೆಂಡ್ಸು. ಫಸ್ಟ್ ಟೈಮೇ ಇವಾಗ ನೋಟ್ಬುಕ್ ಇಲ್ಲಿ ತೊಗೊಂಡಿರೋದು. ಓಕೆ, ಇವಾಗ ನೋಡಿ ಫ್ರೆಂಡ್ಸು, ಮತ್ತು ಬೆಳಗ್ಗೆದು ವ್ಲಾಗು ಸ್ಟಾರ್ಟ್ ಮಾಡಿದ್ದೀನಿ. ಮತ್ತು ಬೆಳಗ್ಗೆ ಎದ್ದ ತಕ್ಷಣ ಫಸ್ಟು ದೋಸೆ ಮಾಡ್ತಾಯಿದ್ದೆ ಫ್ರೆಂಡ್ಸು. ದೋಸೆ ಮಾಡ್ತಾಯಿದ್ದೀನಿ. ಇಲ್ಲಿ ನೀರು ಬೇರೆ ಬಿಸಿ ಮಾಡ್ತಾಯಿದ್ದೀನಿ ಕುಡಿಯೋಕ್ಕೋಸ್ಕರ. ಮತ್ತು ಇಲ್ಲಿ ತರಕಾರಿ ಪಲಾವ್ ಮಾಡಿದ್ದೆ ಫ್ರೆಂಡ್ಸ್ ರಾತ್ರಿ ತೋರಿಸ್ಕೊಂಡು ಬಂದಿದ್ದ ನಂತರ ಅದು ಎಷ್ಟು ಉಳಿದೈತೆ ಅದು ಬಿಸಿ ಮಾಡಿಟ್ಟಿದ್ದೀನಿ. ಇಲ್ಲಿ ಕಾಲಿಫ್ಲವರು ಮತ್ತು ಆಲೂಗಡ್ಡೆ ಮಿಕ್ಸ್ ಎರಡು ಹಾಕಿಬಿಟ್ಟು ಇಲ್ಲಿ ಪಲ್ಯ ಮಾಡಿದ್ದೀನಿ ಸಾರು. ಯಾಕಂದರೆ ದೋಸೆದಲ್ಲಿನೂ ತಿನ್ಬೋದಲ್ಲ ಅಂತೇಳ್ಬಿಟ್ಟು ಒಂದು ದೋಸೆಯಲ್ಲಿ ಮತ್ತು ಪಲಾವ್ದಲ್ಲಿನೂ ಹಾಕ್ಕೊಂಡು ತಿನ್ಬೋದು ಅಂತೇಳ್ಬಿಟ್ಟು ಇಷ್ಟು ಮಾಡಿದ್ದೀನಿ ನೋಡಿ ಫ್ರೆಂಡ್ಸ್. ಮಾಡೋದಂತ್ರ ಆಯಿತು. ಮಕ್ಕಳಿಗೆ ಟಿಫಿನನ್ನು ಕಟ್ಟಿ ಇಟ್ಟಿದ್ದೀನಿ. ಚಟ್ನಿ ಏನು ಮಾಡಿಲ್ಲ ಫ್ರೆಂಡ್ಸ್, ಇದರಲ್ಲಿನೇ ನಂಚ್ಕೊಂಡು ತಿಂತಾರಂತ ಹೇಳ್ತಾಯಿದ್ರು. ನೋಡಿ ಫ್ರೆಂಡ್ಸ್, ಸ್ವಲ್ಪ ಇವತ್ತು ಆರಾಮಾಗಿದೆ. ನಿನ್ನೆ ಎರಡು ಇಂಜೆಕ್ಷನ್ ಮಾಡಿಸ್ಕೊಂಡಿದ್ದ ನಂತರ ಟ್ಯಾಬ್ಲೆಟ್ಸ್ ತೊಗೊಂಡು ಮಲ್ಕೊಂಡಿದ್ದೀನಿ ಫ್ರೆಂಡ್ಸ್. ನಿನ್ನೆ ಲೈವ್ ವೀಡಿಯೋನೂ ಮಾಡಿಲ್ಲ, ಏನಿಲ್ಲ. ಇವಾಗ ಸ್ವಲ್ಪ ಆರಾಮಾಗಿದೆ ಇವತ್ತು. ಅದಕ್ಕೋಸ್ಕರ ಸ್ವಲ್ಪ ನಿಮಗೆ <laughs> ವಿಶ್ ಮಾಡೋದು ಅಂತೂ ಲೇಟ್ ಆಗಿಬಿಡ್ತು ಫ್ರೆಂಡ್ಸ್. ಅದಕ್ಕೆ ಸಾರಿ ಫಾರ್ ಲೇಟ್ ವಿಶಸ್. ಮತ್ತು ಫ್ರೆಂಡ್ಸ್, ನಮ್ಮ ಕರ್ನಾಟಕದ ಜನತೆ ಮತ್ತು ನನ್ನ ಯೂಟ್ಯೂಬ್ ಫ್ಯಾಮ್ಲಿಗೆ ನನ್ನ ಕಡೆಯಿಂದ ಮತ್ತು ನನ್ನ ಫ್ಯಾಮ್ಲಿ ಕಡೆಯಿಂದ ಹೊಸ ವರ್ಷದ ಶುಭಾಶಯಗಳು. ದೇವರು ನಿಮಗೆಲ್ಲರಿಗೂ ಒಳ್ಳೆಯ ಆರೋಗ್ಯ ಕೊಡಲಿ ಮತ್ತು ಖುಷಿ ಖುಷಿಯಾಗಿ ಇರಲಿ. ಮತ್ತು ಜಾಸ್ತಿ ಏನು ಹೊರಡು ಬರೋಂಗಿಲ್ಲ ಇಂಥವೆಲ್ಲ. ಅದಕ್ಕೋಸ್ಕರ ಎಲ್ಲ ಎನಿ ಟೈಮು ಹ್ಯಾಪಿಯಾಗಿರಿ ಫ್ರೆಂಡ್ಸ್, ಚೆನ್ನಾಗಿರಿ ಅಷ್ಟೇ ನಾನು ಆಶಿಸೋದು. ಮತ್ತು ಇವತ್ತಿನ ವ್ಲಾಗು ಹೇಗೆ ಅನ್ಸಿತ್ತು ಅಂತ ಹೇಳಿಬಿಟ್ಟು ಕಮೆಂಟಲ್ಲಿ ತಿಳಿಸಿ. ಮತ್ತು ಸಿಂಪಲ್ಲಾಗಿಯೇ ರೆಡಿ ಆಗಿದ್ದೀನಿ ನಾನು. ನೋಡಿ, ಸಿಂಪಲಾಗಿಯೇ ರೆಡಿ ಆಗಿರೋದು. ಅಂದರೆ ನಿನ್ನೆ ಏನು ರೆಡಿ ಆಗಿಲ್ಲಲ್ಲ ಫ್ರೆಂಡ್ಸ್. ಮತ್ತು ನಮ್ಮ ಹಸ್ಬೆಂಡ್ ಹೇಳ್ತಾಯಿದ್ರು, ಇವತ್ತಾದರೂ ಸ್ವಲ್ಪ ರೆಡಿಯಾಗಿ ವಿಶ್ ಮಾಡು ನಿಮ್ಮ ಫ್ರೆಂಡ್ಸಿಗೆ ಅಂತ ಹೇಳ್ತಾಯಿದ್ರು. ಫ್ರೆಂಡ್ಸ್ ಅಂದರೆ ನನ್ನ ಯೂಟ್ಯೂಬ್ ಫ್ಯಾಮ್ಲಿಗೆ. ಅದಕ್ಕೋಸ್ಕರ ನೋಡಿ ಫ್ರೆಂಡ್ಸ್, ಸ್ವಲ್ಪನೇ ಸಿಂಪಲಾಗಿ ರೆಡಿ ಆಗಿದ್ದೀನಿ. ಮತ್ತು ಫ್ರೆಂಡ್ಸ್, ನಿನ್ನೆನೂ ನಂದು ಬರ್ಡೇ ಇತ್ತು. January 1 ನನ್ನ ಬರ್ತಡೇ ಫ್ರೆಂಡ್ಸ್.
ಪ್ರತಿ ವರ್ಷ ಬರ್ಡೇ ಸೆಲೆಬ್ರೇಷನ್ ಮಾಡ್ತೀವಿ, ಬಟ್ ಇವತ್ತಲ್ಲ, ನಿನ್ನೆ ಸೆಲೆಬ್ರೇಷನ್ ಮಾಡಿಲ್ಲ, ಹುಷಾರಿಲ್ಲ ಅಂತ ಹೇಳಿಬಿಟ್ಟು. ನಿನ್ನೆ ತೋರಿಸ್ಕೊಂಡು ಬರುವಾಗೆ ನಮ್ಮ ಹಸ್ಬೆಂಡ್ ಹೇಳ್ತಾಯಿದ್ರು, ಕೇಕ್ ತೊಗೊಂಡು ಬರೋಣ, ತೊಗೊಂಡು ಹೋಗೋಣ ಮನೆಗೆ ಅಂತ ಹೇಳಿ. ನಾನೇ ಬೇಡ ಅಂತಂದೆ ಫ್ರೆಂಡ್ಸ್. ಏನು ಆರಾಮಿಲ್ದಾಗ ಅದೆಲ್ಲ ಸೆಲೆಬ್ರೇಷನ್ ಏನು ಚೆನ್ನಾಗಿ ಕಾಣಿಸುತ್ತೆ ಅಂತ ಹೇಳ್ಬಿಟ್ಟು ಬೇಡ ಅಂತಂದೆ ಫ್ರೆಂಡ್ಸ್. ಮತ್ತು ಇನ್ನೊಂದು 3-4 ದಿನಕ್ಕೆ ನಮ್ಮ ರಿಮ್ಶನ್ ಬರ್ಡೇ ಇದೆ, 4ನೇ ತಾರೀಕಿಗೆ. ನಮ್ಮ ರಿಮ್ಶನ್ ಬರ್ಡೇ ಚೆನ್ನಾಗಿ ಮಾಡ್ಬೋದು. ಇವಾಗಂತೂ ಬೇಡ ಬಿಡ್ರಿ, ಟೈಮ್ ಪೂರ್ತಿ ರಾತ್ರಿನ ಆಗಿ ಬಂದೈತೆ, ಏನು ಚೆನ್ನಾಗಿ ಅನಿಸುತ್ತೆ ಅಂತ ಹೇಳ್ಬಿಟ್ಟು ಸುಮ್ಮನೆ ನಿನ್ನೆ ಸೆಲೆಬ್ರೇಷನ್ ಮಾಡಿಲ್ಲ ಫ್ರೆಂಡ್ಸ್. ಮತ್ತು ಓಕೆ, ಇವತ್ತಿನ ವ್ಲಾಗ್ ನಿಮಗೆ ಹೇಗೆ ಅನಿಸುತ್ತೆ ಅಂತ ಹೇಳ್ಬಿಟ್ಟು ಒಂದು ಕಮೆಂಟಲ್ಲಿ ತಿಳಿಸಿ. ಮತ್ತು ಹಾಗೆ ನಿಮಗೆ ಚೆನ್ನಾಗಿ ಅನಿಸಿದರೆ ಒಂದು ಲೈಕ್ ಕೊಡಿ. ಯಾರೆಲ್ಲ ನಮ್ಮ ವ್ಲಾಗ್ ನೋಡ್ತಾ ಇದ್ದೀರಾ, ಪ್ಲೀಸ್ ಸಪೋರ್ಟ್ ಮಾಡಿ. ಮತ್ತು ಯಾರು ಸಬ್ಸ್ಕ್ರೈಬ್ ಆಗಿಲ್ಲ, ಸಬ್ಸ್ಕ್ರೈಬ್ ಆಗಿ. ಮತ್ತು ನೆಕ್ಸ್ಟ್ ವ್ಲಾಗಲ್ಲಿ ಸಿಗೋಣ ಫ್ರೆಂಡ್ಸ್. ಅಲ್ಲಿವರೆಗೆ ಬಾಯ್. ಜೈ ಹಿಂದ್, ಜೈ ಭಾರತ, ಜೈ ಕರ್ನಾಟಕ ಮಾತೆ. Bye friends.